ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜುಲೈ ಹದಿನೈದರಂದು ಮೈಸೂರು ಪೂರ್ವ ವಲಯ ಬಡಾವಣೆಗಳ ಒಕ್ಕೂಟದ ಆಶ್ರಯದಲ್ಲಿ ಬೃಹತ್ ಪ್ರತಿಭಟನೆ. ನಾಗರಿಕ ಸಮಾಜದಲ್ಲಿ ಗೌರವದ ಬದುಕು ಸಾಗಿಸಲು ಕನಿಷ್ಠ ಮೂಲಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಮೈಸೂರು ಪೂರ್ವ ವಲಯ ಬಡಾವಣೆಗಳ ಒಕ್ಕೂಟದ ಆಶ್ರಯದಲ್ಲಿ ಜುಲೈ ಹದಿನೈದರಂದು ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿದೆ. ಅಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಾನಸಿ ನಗರ ಹಾಗೂ ಕೆಎಸ್‌ಎಫ್‌ಸಿ ಬಡಾವಣೆ ವಿನಾಯಕ ಉದ್ಯಾನವನದಿಂದ ಪಾದಯಾತ್ರೆ ಆರಂಭಗೊಂಡು ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಸಾಗಿ ನಂತರ ಸಮಾವೇಶಗೊಂಡು ತದನಂತರ ಜಿಲ್ಲಾಧಿಕಾರಿಗಳ ಮುಖೇನ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ಅಂತ್ಯಗೊಳ್ಳಲಿದೆ ಎಂದು ಒಕ್ಕೂಟದ ಅಧ್ಯಕ್ಷ ಎ.ಎಂ ಬಾಬು ಅವರು ತಿಳಿಸಿದರು.
ನಾನು ಎ ಎಂ ಬಾಬು ಅಂತ ಮೈಸೂರು ಪೂರ್ವ ವಲಯ ಒಕ್ಕೂಟದ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳಿದೆ. ಉಪಾಧ್ಯಕ್ಷರು ಚೆಲುವೇಗೌಡರು, ಸಂಘಟನಾ ಕಾರ್ಯದರ್ಶಿ ಪಮ್ಮೇಗೌಡರು, ನಮ್ಮ ಕಾರ್ಯದರ್ಶಿಯವರು ಪ್ರಕಾಶ್ ಅವರು, ಅರುಣ್ ಅವರು, ಪಮ್ಮ ಕೃಷ್ಣೇಗೌಡರು, ನರಸಿಂಹೇಗೌಡರು, ನಮ್ಮೆಲ್ಲ ಪದಾಧಿಕಾರಿಗಳು ಇಲ್ಲಿದ್ದೀವಿ. ಸ್ನೇಹಿತರೆ, ಏನು ನಮಗೆ ಖಾಸಗಿ ಲೇಔಟ್ಗಳು ಮೂವತ್ತು ಬಡಾವಣೆಗಳು ಕೂಡ ನಾವು ಸೇರಿಕೊಂಡು ಒಕ್ಕೂಟ ಮಾಡಿದ್ವಿ. ಎಲ್ಲ ಬಡಾವಣೆಗಳಲ್ಲೂ ನಮಗೆ ಕುಡಿಯೋ ನೀರು ಸಿಗ್ತಾಯಿಲ್ಲ, ಕಾವೇರಿ ಕುಡಿಯೋ ನೀರು ಸಿಗ್ತಾ ಇಲ್ಲ. ಸೊ ಮೂಡ ನಾವು ರೆಗ್ಯುಲರಾಗಿ ಎಲ್ಲ ಟ್ಯಾಕ್ಸ್ಗಳನ್ನೂ ಕಟ್ತಾ ಇದ್ದೀವಿ, G S T, income tax, professional tax, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮೂಡಕ್ಕೆ ನಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನು ಕಟ್ತಾ ಇದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ಮೂಡ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ, ಮೂಡದವರು ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ, ಪಟ್ಟಣ ಪಂಚಾಯತ್ ಪಟ್ಟಣ ಪಂಚಾಯತ್ ಹೇಳ್ತಾರೆ ನಮಗೆ ಇನ್ವೆಂಟ್ರಿ ಆಗಿಲ್ಲ ಅಂತಾರೆ. ಇವೆರಡರ ಮಧ್ಯೆ ಮೂಡದವರು ನಮಗೆ ಡ್ರಾಯಿಂಗ್ ಅಪ್ರೂವಲ್ ಮಾಡಿ ಮೂಡದವರು ಕೂಡ ಲೇಔಟ್ ಕನ್ಸ್ಟ್ರಕ್ಷನ್ನ ಮಾನಿಟರ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಸ್ಕೊಂಡು ಕೂಡ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ. ಈ ವಿಚಾರವಾಗಿ ನಾವು ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಜುಲೈ ಹದಿನೈದು ಸೋಮವಾರ ಬೆಳಿಗ್ಗೆ ಒಂಬತ್ತುವರೆಗೆ ಮಾನಸಿ ನಗರದ ಕನ್ಫ್ಲೂಯೆನ್ಸ್ ಪಾಯಿಂಟಿಂದ ನಾವು ಜಿಲ್ಲಾ ಕಚೇರಿಯವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ಲೇಔಟ್ನ ಎಲ್ಲ ನಿವಾಸಿಗಳು ಮತ್ತು ಪದಾಧಿಕಾರಿಗಳು ಪಾಲ್ಗೊಂಡು ಪಾದಯಾತ್ರೆ ಪಾಲ್ಗೊಂಡು ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಸೊ ಮೂಡಾಗೆ ಏನೋ ಅಪ್ಲಿಕೇಶನ್
ಸೊ ಮೂಡಗೆ ನಾವು ಎರಡು ಮೂರು ಬಾರಿ ಮೂಡ ಕಮಿಷನ್ ಮನವಿ ಕೊಟ್ಟಿದ್ದೀವಿ. ಅದೇ ಕಾಪಿಯನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮಂತ್ರಿ ಮುಖ್ಯಮಂತ್ರಿಗಳ ಕಾಪಿನೂ ಕೂಡ ಹಾಕಿದ್ದೀವಿ ನಾವು. ಹಾಗೆಯೇ ಸೇಮ್ ಕಾಪಿಯನ್ನು ನಾವು ಡೆಪ್ಯೂಟಿ ಕಮಿಷನರ್ ಸಾಹೇಬರು ಕೂಡ ಹಾಕಿದ್ದೀವಿ ಸರ್.
ಇವಾಗ ಮೂಡ ಅಧ್ಯಕ್ಷರು ಎಲ್ಲ ಸಮೀಕ್ಷೆ ಮಾಡಿ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಇದಾಗಿದೆ.
ಕುಡಿಯೋ ನೀರಿನ ಸಮಸ್ಯೆ ಅತಿರೇಕಕ್ಕೆ ಹೋಗಿದೆ. ಸೀವೇಜ್ ಲೈನ್ ಓಪನ್ ಲೈನ್ ಹೋಗ್ತಾ ಇದೆ. ಮತ್ತು ರಾಜಕಾಲುವೆಯಲ್ಲಿ ಎನ್ ಎಚ್ ಬಿಲ್ಡಿಂಗ್ ಆಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಮಳೆ ನೀರು ಸೀವೇಜ್ ಲೈನ್ ಮಿಕ್ಸ್ ಆಗಿಬಿಟ್ಟು ನಮ್ಮ ಬೋರ್ವೆಲ್ಗಳು ಕೂಡ ಕೂಡ ಕುಡಿಯೋ ನೀರು ಜೊತೆ ಬಂದು ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗ್ತಾದೆ ಸರ್. ನಮಗೆ ಡೆಂಗು ಮತ್ತು ಕಾಲರಾಗಳೆಲ್ಲ ಜಾಸ್ತಿ ರಿಜಿಸ್ಟರ್ ಆಗ್ತಾದೆ ಸರ್. ನಮಗೆ ಸ್ಟ್ರೀ ಬೀದಿ ದೀಪಗಳು ಕೂಡ ತುಂಬ ಅತಿರೇಕಕ್ಕೆ ಹೋಗ್ತಾ ಇದೆ. ನಮ್ಮದು ಯಾವುದೇ ರೀತಿಯಾದ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇಲ್ಲ. ತುಂಬ ಕಷ್ಟವನ್ನು ಅನುಭವಿಸ್ತಾ ಇದೆ ನಿವಾಸಿಗಳು, ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ ಸರ್. ನನ್ನ ಹೆಸರು ಎ ಎಂ ಬಾಬು, ಮೈಸೂರು ಪೂರ್ವ ವಲಯದ ಒಕ್ಕೂಟದ ಅಧ್ಯಕ್ಷರು ಸರ್.